ಅವನನ್ನ ಬ್ರೈನ್ ವಾಶ್ ಮಾಡಿದ್ರು ಅಂತ ಹೇಳೋದಕ್ಕಿಂತಲೂ ಒಂದು ರೀತಿ ಹಿಪ್ನಾಟಿಸಮ್ ಮಾಡ್ದಂಗೆ ಮಾಡಿ ಎಲ್ಲೋ ತಡೆಗೆ ಅವನು ಕದ್ದಿಟ್ಟಿಸಿದ್ದಾರೆ. ಇದೊಂದು ವಾಮ ಮಾರ್ಗ ಅಂತ ಕಾಣ್ತಾರೆ. ಈಗ ಒಂದು ಗಾದೆ ಇದೆ, ಅಪ್ಪನಿಗೆ ಅಮ್ಮನಿಗೆ ಅಪ್ಪ ಹೊಡೆದ್ರೆ ಅಪ್ಪ ದೈ ಹೊಡೆಯುತ್ತಂತೆ ಅಂತ. ಏನೋ ದೇವರ ದೃಷ್ಟಿಯಿಂದ ಆ Election ಆಫೀಸರ್ಗೆ ಏನೋ ಅನಾರೋಗ್ಯದಿಂದ ಅವ್ರು ಆಸ್ಪತ್ರೆಗೆ ಸೇರುವಂತ ಆಯಿತು. ಇನ್ನು ಇಂಥ ವ್ಯಕ್ತಿಗಳು ಎಲ್ಲಿ ಆ ಮಾನಕ್ಕೆ ಅಂಜಿ ಪ್ರಾಣ ಕಳ್ಕೊಳ್ಳೋ ಸ್ಥಿತಿ ಮಾಡ್ತಾರೋ ಅಂತ ಹೇಳಿ.
MLA ಪಾತ್ರ ಇದರಲ್ಲಿ ಏನೂ ಇಲ್ಲ. ವಾಸ್ತವವಾಗಿ ಹೇಳ್ಬೇಕಾದ್ರೆ MLA ಅವರು ಇಲ್ಲಿ ಬೆಳಗುಪ್ಪ ಸೊಸೈಟಿಯ ಭಾಗಕ್ಕೆ ಇವತ್ತಿನವರೆಗೆ ಅವರು ಎಂಟ್ರಿ ಆಗಲಿಲ್ಲ. ನಾವು ಅಧ್ಯಕ್ಷರು ಹಾಗೇ ಆಗ್ತೀವಿ ಅನ್ನೋಂಥದ್ದು ನಮ್ಮದು 100ಕ್ಕೆ 100 ಗ್ಯಾರಂಟಿ. ಅಪ್ಸ್ಕ್ಯಾಂಡ್ ಆಗೋರ್ನ ನಾವು ತರ್ತೀವಿ, ಅದು ಎಲ್ಲೇ ಬೇಕಾದ್ರೆ ಮುಚ್ಚಿಡ್ಲಿ. ಇನ್ನು ಮತ್ತು ಗಾಂಚಲಿ ಮಾಡಕ್ಕೆ ಬಂದರೆ ಅವ್ರ ಟೀಮಿಂದಲೂ ನಾವು ಬರ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ಕನಿಷ್ಠ ಯಾವ ಸಂಸ್ಥೆಗೆ ನಾವು ನಿಲ್ತಿದ್ದೀವಿ ಚುನಾವಣೆಗೆ, ನಾವು ಯಾವ ಸಂಸ್ಥೆಯ ಸದಸ್ಯರಾಗಬೇಕು ಅನ್ನೋ ಪರಿಜ್ಞಾನವೂ ಇಲ್ಲದಂತ ಮೂರ್ಖರುಗಳು ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ. ಒಬ್ಬ ಸದಸ್ಯನ ತಾವಡೆಗೆ ಮುಚ್ಚಿಟ್ಟಿದ್ದಾರೆ. ಅಂದ್ರೆ ನಮಗೆ 5 ಸೀಟ್ ಆದ್ರೆ ಅವರಿಗೆ 6 ಸೀಟ್ ಆಗುತ್ತೆ ಅಂತನೋ ಅಥವಾ ಅವ್ರನ್ನ ಕರ್ಕೊಂಬಂದು ವೋಟ್ ಮಾಡಿಸ್ಬೋದು ಅಂತ ಅನ್ಕೊಂಡಿದ್ರೆ ಗೊತ್ತಿಲ್ಲ.
ಈ ಚುನಾವಣೆಗೆ ಷೇರುದಾರರು ನಿಜವಾದ ಒಂದು ಯಾರ್ಯಾರು ನಿರ್ದೇಶಕರಾದರೆ ಯೋಗ್ಯ ಅಂತ ಈ ಲೆಕ್ಕದಲ್ಲಿ ಅವ್ರು ಗುರುತಿಸಿ ಕಳಿಸಿದ್ರು. ಆದರೆ ಇಲ್ಲಿ ಬಂದಾಗ ನಾವು ಕೂಡ ಈ ಥರ ನಿರ್ದೇಶಕಗಳನ್ನ ನಾವು ಎಕ್ಸ್ಪ್ರೆಷನ್ ಮಾಡಿರಲಿಲ್ಲ. ನಮ್ಮ ಒಬ್ಬ ಗೌರವಾನ್ವಿತ ನಿರ್ದೇಶಕ ಆದವನು ಜನ ಬೆಂಬಲಿಸಿ ಅವ್ರನ್ನ ಕಳಿಸಿದ್ರು ಷೇರುದಾರರು. ಅವನು ನಿನ್ನೆ ನಾನು ಕೇಳಿದಾಗ ಎಲ್ಲ ಈ ಥರ ಏನೋ ಇದಾಗ ಎಲ್ಲ ಯಾರ್ಯಾರನ್ನ ಕರ್ಕೊಂಡು ಹೋಗೋದು ಮಾಡೋದು ಈ ಥರ ಎಲ್ಲ ಅಡ್ಡ ಮಾರ್ಗಗಳು ಮಾಡ್ತಾರಂತೆ ಅಂತ ಕೇಳಿದಾಗ, ಛೇ ಏನು ಹೇಳ್ತೀರಣ್ಣ, ಒಂದು ಆತ್ಮಗೌರವ ಒಂದು ಇರ್ತದಲ್ಲ ನಾ ಅನ್ನೋ ಲೆಕ್ಕದಲ್ಲಿ ಮಾತಾಡಿದರು. ಒಬ್ಬ ಗೌರವಾನ್ವಿತ ವ್ಯಕ್ತಿ, JCI ಸಂಸ್ಥೆಯಲ್ಲಿ ಅಧ್ಯಕ್ಷ ಆದವನು, ಸಾಮಾನ್ಯಕ್ಕೆ ಎಲ್ಲ ತಿಳುವಳಿಕೆಯೇ ಇತ್ತು. ನಾವು ಸಂಸ್ಥೆಗೆ ಯಾವ ವೈಯಕ್ತಿಕ ಪ್ರತಿಷ್ಠೆಗಿಂತಲೂ ಸಂಸ್ಥೆಯ ಯಥಾಸ್ಥಿತಿ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಿದವರು. ನಾನು ಅವನ ಜೊತೆ ತುಂಬ ಗಂಟೆಗಟ್ಟಲೆ ಮಾತಾಡ್ತಿದ್ದೆ, ಯಾಕಂದ್ರೆ ನಾನು ಒಳ್ಳೆ ಸ್ನೇಹಿತ. ನನ್ನ ಲೆಕ್ಕದಲ್ಲಿ ಅವನಾಗೆ ಅವನು ಸ್ವಯಂ ಇದಾಗಿ ಅವನು ಯಾವ ಕಾರಣಕ್ಕೂ ಈಗ ಈ ಕಾಣೆ ಆಗ್ಲಿಕ್ಕೆ ಚಾನ್ಸ್ ಇರಲಿಲ್ಲ. ಅವನನ್ನು ಬ್ರೈನ್ ವಾಶ್ ಮಾಡಿದ್ರು ಅಂತ ಹೇಳೋದಕ್ಕಿಂತಲೂ ಒಂದು ರೀತಿ ಹಿಪ್ನಾಟಿಸಮ್ ಮಾಡ್ದಂಗೆ ಮಾಡಿ ಎಲ್ಲೋ ತಂಡೆಗೆ ಅವನು ಕದ್ದಿಟ್ಟಿಸಿದ್ದಾರೆ. ಇದೊಂದು ವಾಮ ಮಾರ್ಗ ಅಂತ ಕಾಣ್ತಾ ಉಂಟು. ಅದಕ್ಕೆ ಸರಿಯಾಗಿ Election ಆದರೂ ಆಗಲೇಬೇಕಿತ್ತು. ಈಗ ಒಂದು ಗಾದೆ ಇದೆ, ಅಪ್ಪನಿಗೆ ಅಮ್ಮನಿಗೆ ಅಪ್ಪ ಹೊಡೆದ್ರೆ ಅಪ್ಪಗೆ ದೈ ಹೊಡೆದಿತ್ತಂತೆ ಅಂತ. ಏನೋ ದೇವ್ರ ದೃಷ್ಟಿಯಿಂದ ಆ Election ಆಫೀಸರ್ಗೆ ಏನೋ ಅನಾರೋಗ್ಯದಿಂದ ಅವ್ರು ಆಸ್ಪತ್ರೆಗೆ ಸೇರುವಂತ ಆಯಿತು. ಇದು ಒಂದು ಕಾರಣಿಕ ಅಂತಲೇ ಹೇಳ್ತೀನಿ ನಾನು.
ಅಂದರೆ ಇದರಲ್ಲಿ ನಿಮ್ಮ ಕೈವಾಡ ಏನೂ ಇಲ್ಲ ಅಂತೀರಾ?
ನಮ್ದೇನು ಕೈವಾಡ ಸರ್, ನಮ್ದೇನು ಕೈವಾಡ ಇದೆ ಇದಕ್ಕೆ? ಇದು ಕೈವಾಡ ಮಾಡುವಂಥದ್ದಲ್ಲ, ಇದೊಂದು ಅದೇ ಹೇಳಿದ ಒಂದು ಗಾದೆ ಹೇಳಿದ್ನಲ್ಲ, ಹಾಗೆ ಅಂಥ ಒಂದು ಪ್ರಕ್ರಿಯೆ ನಡೆದಿದೆ. ಬಟ್ ಮುಂದಿನ ದಿನದಲ್ಲಿ ನನಗೆ ಒಬ್ಬ ಗೌರವಾನ್ವಿತ ವ್ಯಕ್ತಿ ಅವು ಇದ್ಯಾವುದೋ ಇವ್ರ ಪ್ರತಿಷ್ಠೆ ಬಿಂಬಿಸ್ಕೊಳ್ಳೋಕ್ಕೆ ಅಂಥ ವ್ಯಕ್ತಿಗಳನ್ನ ಉಪಯೋಗಿಸ್ಕೊಂಡು ಅವ್ರನ್ನ ನಡುದಾರಲ್ಲಿ ಕೈ ಬಿಟ್ಟು ಕಡೆಗೆಲ್ಲರೂ ಇನ್ನೊಂದು ದಿನ ಅವ್ರು ಅದು ಯಾವತ್ತು ಇವತ್ತು ಪ್ರಾಣಕ್ಕಿಂತಲೂ ಮಾನಕ್ಕೆ ಹೆಚ್ಚು ಬೆಲೆ ಕೊಡುವಂಥ ವ್ಯಕ್ತಿ. ಈಗ ಸುಮಾರು ಪ್ರಕರಣಗಳಲ್ಲಿ ಈ ಥರ ಮಾಡಿ ಮಾನಕ್ಕೋಸ್ಕರ ಬೆಲೆ ಕೊಡೋಕ್ಕಾಗದೆ ಪ್ರಾಣಹಾನಿಗಳಾಗಿದ್ದಾವೆ. ಇನ್ನು ಇಂಥ ವ್ಯಕ್ತಿಗಳು ಎಲ್ಲಿ ಆ ಮಾನಕ್ಕೆ ಅಂಜಿ ಪ್ರಾಣ ಕಳ್ಕೊಳ್ಳೋ ಸ್ಥಿತಿ ಮಾಡ್ತಾರೋ ಅಂತ ಹೇಳಿ ಈ ಖಳನಾಯಕರು ಆಗದೇ ಇರಲಿ ಅಂತ ನಾನು ಬೇಡ್ಕೊಳ್ತಿದ್ದೀನಿ ಅಷ್ಟೇ.
ಆಗದೆ ಇರಲಿ.
ಅವರು ಏನು ಬೇಕಾದರೂ ಹೇಳ್ಬೋದು, MLA ಪಾತ್ರ ಇದರಲ್ಲಿ ಏನೂ ಇಲ್ಲ. ವಾಸ್ತವವಾಗಿ ಹೇಳ್ಬೇಕಾದ್ರೆ MLA ಅವರು ಇಲ್ಲಿ ಬಿಳಾಲುಕೊಪ್ಪ ಸೊಸೈಟಿಯ ಭಾಗಕ್ಕೆ ಇವತ್ತಿನವರೆಗೆ ಅವರು ಎಂಟ್ರಿ ಆಗಲಿಲ್ಲ. ಅಥವಾ ಅವರ ಒಂದು ಮಾರ್ಗದರ್ಶನ ಇರ್ಬೋದು, ನಮಗಿಲ್ಲ ಅಂತ ನಾನು ಹೇಳೋದಿಲ್ಲ, ಅವರ ಸಪೋರ್ಟು ಇದೆ. ನಾವು ಪಕ್ಷಾತೀತವಾಗಿ ಮೂರು ಪಾರ್ಟಿಯವರು ಸೇರಿ ನಾವು ಒಂದು ಸಂಘಟನೆ ಮಾಡಬೇಕು, ಒಂದು ಒಳ್ಳೆಯ ಟೀಮನ್ನು ತರಬೇಕು, ಸೊಸೈಟಿಯನ್ನು ಒಂದು ಒಳ್ಳೆಯ ಉನ್ನತ ಸ್ಥಾನಕ್ಕೆ ತಗೊಂಡೋಗಿ ಒಂದು ಸೊಸೈಟಿಯ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಇಡೀ ಷೇರುದಾರರಲ್ಲಿ ಎಲ್ಲರನ್ನೂ ಆಯ್ಕೆ ಮಾಡಿ ಎಲ್ಲ ಭಾಗಕ್ಕೂ ನಾವು ಒಂದೊಂದು ಜನನ ನಾವು ನಿಲ್ಲಿಸಿದ್ವಿ. ಒಳ್ಳೆಯ ಯೋಗ್ಯ ಕ್ಯಾಂಡಿಡೇಟ್ಗಳನ್ನೇ ನಾವು 12 ಜನನ ನಾವು ಇದ್ವಿ. ಆದರೆ ಅವರ ವಾಮ ಮಾರ್ಗದಿಂದ ಅವರ ಅಧಿಕಾರದ ಒಂದು ದರ್ಪ, ಅವರಲ್ಲಿ ಮೇಲಿಂದ ಅವರಿಗೆ ಹಣ ಬಂತು. ಸುಮಾರು ಒಂದು 10ರಿಂದ 15 ಲಕ್ಷ ರೂಪಾಯಿ ಅವತ್ತು ಅವರು ಚೆಲ್ಲಿರ್ಬೋದು ಚುನಾವಣೆಯಲ್ಲಿ. ನಮ್ಮದು 12ಕ್ಕೆ 12 ಸೀಟ್ ಬರುವಂಥ ಅಲ್ಲ, ಅಧಿಕಾರ ಅವ್ರ ಕೈಲಿ ಕೇಂದ್ರ ಸರ್ಕಾರ ಉಂಟು, DCC bank ಅವ್ರ ಹೋಲ್ಡಿಂಗಲ್ಲಿ ಉಂಟು.
ಅಧಿಕಾರ ಈಗ ಅವ್ರ ಕೈಲಿ ಇಲ್ಲ ಅಲ್ವಾ ಸರ್?
ಅದನ್ನೆಲ್ಲ ಉಪಯೋಗಿಸ್ಕೊಂಡು ಅಲ್ಲಿ ಅಪೆಕ್ಸ್ ಬ್ಯಾಂಕಲ್ಲೆಲ್ಲ ಕೊಳ್ಳೆ ಹೊಡೆದು ಆ ದುಡ್ಡನ್ನು ಸೊಸೈಟಿಗಳಿಗೆ ಹಂಚ್ಲಿಕ್ಕೆ ಕಳಿಸ್ತಕ್ಕಂಥ ಪ್ರವೃತ್ತಿ ಅವರಲ್ಲಿದೆ. ಹಾಗಾಗಿ ಅವರ ಹಣದ ಮುಂದೆ ನಾವೊಂದು ಸ್ವಲ್ಪ ಎಲ್ಲೋ ಸ್ವಲ್ಪ ಹಿನ್ನಡೆ ಆಯಿತು ಅನ್ನುವಂಥದ್ದು ನಮ್ಮ ಒಂದು ಆಸೆ. ಇವತ್ತು ಬಹುಶಃ ಜನ ಅಭಿಪ್ರಾಯ ಇರ್ತಕ್ಕಂಥದ್ದು ನಮ್ಮದೇ ಬೋರ್ಡ್ ಬರಬೇಕು, ಇವರೇ ಅಧಿಕಾರವನ್ನು ನಡೆಸಬೇಕು ಅನ್ನುವಂಥ ಚಿಂತನೆ ಇರ್ತಕ್ಕಂಥ ಸದಸ್ಯ ಇರ್ತಕ್ಕಂಥದ್ದು. ಈಗ ಮತ್ತೆ ನಾನೇ ಅಧ್ಯಕ್ಷರಾಗಿ ಕೂರಬೇಕು ಅನ್ನುವಂಥ ಚಟ, ಅದಕ್ಕೆ ನಮ್ಮಲ್ಲಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನು ಅಪ್ಸ್ಕ್ಯಾಂಡ್ ಮಾಡಿದರು. ನಾವು ಅವನ ಮೇಲೆ ಭಾರಿ ಭರವಸೆಯನ್ನು ಇಟ್ಟಿದ್ವಿ, ಅವನು ಆ ಥರ ಮಾಡಲಿಕ್ಕಿಲ್ಲ ಅಂಥೇಳಿ. ಹಾಗಾದರೂ ಅವನು ಅಪ್ಸ್ಕ್ಯಾಂಡ್ ಆಗಿದ್ದಾನೆ. ನಾವು ಅದಕ್ಕೆ ಸರಿಯಾಗಿ ಇವತ್ತು ಪ್ರತಿಭಟನೆಯನ್ನು ಮಾಡಿ ನಾವು ಒಳಗೆ ಹೋಗ್ಲಿಕ್ಕೆ ಬಿಡದಲ್ಲೇ ತಡೆದಿದ್ವಿ. ಪೊಲೀಸ್ನವರು ನಮ್ಮನ್ನು ಇದು ಮಾಡಿ ಅವ್ರನ್ನ ಒಳಗೆ ಬಿಟ್ಟಿದ್ದಾರೆ. Election ಆಫೀಸರು ಅವರು Koppa ದಿಂದ ಬರಬೇಕಿತ್ತು. Koppa ದಿಂದ ಬರ್ತಾ ಇರ್ಬೇಕಾದ್ರೆ ಜೈಪುರ ದಾಟಿ ಮಕ್ಕಿಕೊಪ್ಪದಿಂದ ಸ್ವಲ್ಪ ಮುಂದೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಎದೆ ನೋವಾಯಿತು ಅಂತೇಳಿ ನಮಗೆ ಬಂದಿರತಕ್ಕಂಥ ಮಾಹಿತಿ. ಅವರ ಜೊತೆಯಲ್ಲಿದ್ದವರು ಅವಾಗ ಎದೆ ನೋವಾಗ್ತಾ ಉಂಟು ಅಂತೇಳಿ ಸೈಡಲ್ಲಿ ಕೂರಿಸ್ಕೊಂಡಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕಾರ್ ಬಂದು ಅವರನ್ನು ಕರ್ಕೊಂಡು ಆಸ್ಪತ್ರೆಗೆ ಶೃಂಗೇರಿಗೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ECG ಮಾಡಿದವಾಗ ಅವರಿಗೆ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳಿದರು. ಅಲ್ಲಿಂದ ಅವರು ಉಡುಪಿಗೆ ರೆಫರ್ ಮಾಡಿದರು. ಉಡುಪಿಲಿ ಈಗ ಅಡ್ಮಿಟ್ ಆಗಿದ್ದಾರೆ. ಅಲ್ಲೂ ಸಹ ECG report ಇದನ್ನೆಲ್ಲ ಇಲ್ಲಿ ನಮ್ಮ CEO ಆಗಿರ್ತಕ್ಕಂಥ ನಂದನ್ ಅವರಿಗೆ ಕಳಿಸಿದ್ದಾರೆ. ಹಾಗಾಗಿ ಇದರಿಂದ Election ಪೋಸ್ಟ್ಪೋನ್ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಟೀಮಿಂದಲೇ ನಾವು ಅಧ್ಯಕ್ಷರಾಗ್ತೀವಿ ಅನ್ನೋಂಥ ಭರವಸೆ ನಮಗಿದೆ.
ಗದ್ದಿಗೆ ನಿಮಗೆ ಫಿಕ್ಸ್.
ನಾವು ಅಧ್ಯಕ್ಷರಾಗೇ ಆಗ್ತೀವಿ ಅನ್ನೋಂಥದ್ದು ನಮ್ಮದು 100ಕ್ಕೆ 100 ಗ್ಯಾರಂಟಿ.
ಅಪ್ಸ್ಕಂಡ್ ಆಗಿರೋರು ವಾಪಸ್ ಬರ್ತಾರೆ ಅಂತನಾ
ಅಪ್ಸ್ಕ್ಯಾಂಡ್ ಆಗೋರನ್ನ ನಾವು ತರ್ತೀವಿ. ಅದು ಎಲ್ಲೇ ಬೇಕಾದ್ರೆ ಮುಚ್ಚಿಡಲಿ, ಅವ್ರು ನಮಗೆ ಕಾಂಟ್ಯಾಕ್ಟಲ್ಲಿದ್ದಾರೆ. ನಾವು ಅವ್ರನ್ನ ಬಿಡೋದಿಲ್ಲ, ಅವ್ರನ್ನ ತಗೊಂಬಂದೇ ಬರ್ತೀವಿ. ಇನ್ನೂ ಮತ್ತು ಗಾಂಚಲಿ ಮಾಡೋಕ್ಕೆ ಬಂದರೆ ಅವ್ರ ಟೀಮಿಂದಲೂ ನಾವು ಹೊರ್ಲಿಕ್ಕೆ ನಾವು ರೆಡಿ ಇದ್ದೀವಿ.
ನಮ್ಮ ಯೋಚನೆ ಏನಿತ್ತು ಅಂದರೆ, ಪಕ್ಷಾತೀತವಾಗಿ ಅಂದರೆ ಎಲ್ಲರೂ ಯಾವ್ದಾದ್ರು ಒಂದು ರಾಜಕೀಯ ಪಕ್ಷದಲ್ಲಿ ಗುರ್ಸ್ಕೊಂಡಿರ್ತಾರೆ. ಆದರೆ ಪಕ್ಷಾತೀತ ಸೊಸೈಟಿ ಅಲ್ಲ, ವೈಯಕ್ತಿಕವಾಗಿ.
ಸೊಸೈಟಿಯಲ್ಲಿ ಸಂಘದ.
ಆದರೆ ಇದರಲ್ಲಿ ಪಕ್ಷ ಬರಬಾರದು ಅನ್ನೋ ಕಾರಣಕ್ಕೆ ಎಲ್ಲ ರಾಜಕೀಯ ಪಕ್ಷದವ್ರನ್ನೂ ಒಳಗೊಂಡಂತೆ ಸಾಮಾಜಿಕ ನ್ಯಾಯವನ್ನು ಯೋಚನೆ ಮಾಡಿ ಎಲ್ಲ ಭಾಗಕ್ಕೂ ಪ್ರಾತಿನಿಧ್ಯ ಕೊಟ್ಟು ಹೊಸಬರು ಮತ್ತು ಹಳಬರು ಎರಡೂ ಸೇರಬೇಕು ಅನ್ನೋದಕ್ಕೆ ಹಳಬರಾಗಿ ನಾವು 3 ಜನ ಮತ್ತು ಹೊಸ ಈ ಯುವ ಉತ್ಸಾಹಿಗಳನ್ನು ಒಂದು ಸೇರಿಸ್ಕೊಂಡು ಒಂದು ಸಿಂಡಿಕೇಟ್ ಮಾಡಿ ನಾವು ಚುನಾವಣೆ ಎದುರಿಸಿದ್ವಿ. ಆಮೇಲೆ ನಮ್ಮದು ಪ್ರಾರಂಭದಲ್ಲಿ ಆ ಎದುರು ಬಣವನ್ನು ಕೂರಿಸ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಸುಮ್ಮನೆ ಹಣ ಈ ಥರದ ವಾಮ ಮಾರ್ಗ ಮಾಡದೆ, ನಾವಂತೂ ಅದಕ್ಕೆ ಬದ್ಧ, ನೀವು ಆ ರೀತಿ ಮಾಡಬೇಡಿ, ಒಂದು ಒಳ್ಳೆ ರೀತಿಯ ಚುನಾವಣೆ ಮಾಡೋಣ, ನಾವೊಂದು ಮಾದರಿ ಚುನಾವಣೆ ಮಾಡೋಣ ಅಂತ ಮೊದಲು ನಾವೇ ಮನವಿ ಕೂಡ ಮಾಡ್ಕೊಂಡಿದ್ವಿ. ಅದೇ ರೀತಿ ನಾವು ನಡ್ಕೊಂಡ್ವಿ. ಬಟ್ ಜನ ಒಂದು ಒಳ್ಳೆ ರೀತಿಯ ಆಯ್ಕೆನೂ ಮಾಡಿದ್ದಾರೆ. ನಮ್ಮಲ್ಲಿ 6 ಜನ ಗೆದ್ವಿ, ಅವರ ಟೀಮಲ್ಲೂ 6 ಜನ ಗೆದ್ದಿದ್ದಾರೆ.
ಓಕೆ.
ಈಗ ಅಧ್ಯಕ್ಷರ ಚುನಾವಣೆಯಲ್ಲಿ ಸಹಜವಾಗಿ ನಮ್ಮ ನಿರೀಕ್ಷೆ ಇತ್ತು ನಮಗೆ ಗೆಲುವು ಆಗೇ ಆಗುತ್ತೆ ಅಂತ. ಬಟ್ ಅವರು ಹತಾಶರಾಗಿದ್ದಾರೆ. ಅವ್ರು ಯಾವ ರೀತಿ, ಅವರಿಗೆ ಒಂದು ಸಹಕಾರಿ ಕ್ಷೇತ್ರ ಅವರಿಗೆ ಅಗತ್ಯ ಇಲ್ಲ. ನಾವು ಪಕ್ಷಾತೀತ ಅಂತ ಯೋಚನೆ ಮಾಡಿದ್ವಿ. ಅವರು ಒಂದು ರಾಜಕೀಯ ಪಕ್ಷದ ಒಂದು ಬಣದ ಮಾರ್ಗದರ್ಶನವೇ ಹೊರತು ಇಲ್ಲಿ ಸ್ಥಳೀಯವಾದ ಸಮಸ್ಯೆ ಅಥವಾ ಸ್ಥಳೀಯವಾದ ಯಾವ ಯೋಚನೆಯೂ ಇಲ್ಲ. ಅವರಿಗಿರೋದು ಏನಿದ್ರು ಒಂದು ರಾಜಕೀಯ ಪಕ್ಷದ ಒಂದು ಬಣದ ನಿರ್ದೇಶನದಂತೆ ಇಲ್ಲಿ ಅವರು ಹೆಜ್ಜೆ ಹಾಕೋದು ಬಿಟ್ಟರೆ ಅವರಿಗೆ ಯಾವುದೇ ಸಂಸ್ಥೆ ಬಗ್ಗೆ ಒಂದು ಹಿತಾಸಕ್ತಿ, ಸಂಸ್ಥೆ ಬೆಳೆಸಬೇಕು ಅಥವಾ ಸಂಸ್ಥೆಯನ್ನು ಉಳಿಸ್ಬೇಕು ಅನ್ನುವ ಪರಿಜ್ಞಾನ ಇದ್ದಂಗೆ ನಮಗಂತೂ ಅನಿಸ್ತಿಲ್ಲ. ಆ ಕಾರಣಕ್ಕೆ ಇವರಿಗೆ ಅಧಿಕಾರ ಹಿಡಿಯೋದು ಒಂದೇ ಚಟ ಬಿಟ್ಟರೆ ಅವರಿಗೇನು ಸಂಸ್ಥೆಯ ಒಂದು ಇದ್ರ ಬಗ್ಗೆ ಏನೂ ಇಲ್ಲ. ಆಮೇಲೆ ಇವರಿಗೆ ಎಷ್ಟರ ಮಟ್ಟಿಗೆ ಸಂಸ್ಥೆ ಬಗ್ಗೆ ತಿಳುವಳಿಕೆ ಇದೆ ಅಂತ ಅಂದ್ಕೊಳ್ಳೋದಾದರೆ ಅದರಲ್ಲಿ 40 ವರ್ಷ ಸದಸ್ಯರಾದವರು ಇದ್ದಾರೆ, ಹೊಸಬರು ಇದ್ದಾರೆ. ಆದರೆ ಅವರೊಂದು ಪಾಂಪ್ಲೆಟ್ ಮಾಡಿ ಹಂಚಿದ್ದಾರೆ ಮತ ಕೇಳೋದಕ್ಕಾಗಿ.
ಪ್ರಣಾಳಿಕೆ.
ಸಂಸ್ಥೆಯ ಹೆಸರನ್ನೇ ತಪ್ಪಾಗಿ ಅಚ್ಚು ಮಾಡಿದ್ದಾರೆ. ಅತ್ತಿಕುಡಿಗೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಿಳಾಲ್ಕೊಪ್ಪ ನಮ್ಮದು ಸಂಸ್ಥೆ. ಆದರೆ ಇವರು ಚುನಾವಣೆಗೆ ಹೋಗಿದ್ದು ಸಹಕಾರ ಭಾರತಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಬಿಳಾಲ್ಕೊಪ್ಪ. ಅಂದರೆ ಇವರಿಗೆ ಕನಿಷ್ಠ ಯಾವ ಸಂಸ್ಥೆಗೆ ನಾವು ನಿಲ್ತಿದ್ದೀವಿ ಚುನಾವಣೆಗೆ, ನಾವು ಯಾವ ಸಂಸ್ಥೆಯ ಸದಸ್ಯರಾಗಬೇಕು ಅನ್ನುವ ಪರಿಜ್ಞಾನವೂ ಇಲ್ಲದಂಥ ಮೂರ್ಖರುಗಳು ಒಂದಷ್ಟು ಜನ ಸೇರ್ಕೊಂಡಿದ್ದಾರೆ. ಆದರೆ ಅವರ ವಾಮ ಮಾರ್ಗದಿಂದ ಒಂದು 6 ಸೀಟ್ ಗೆದ್ದಿದ್ದಾರೆ, ಅದನ್ನು ಗೌರವಿಸೋಣ. ಆದರೆ ಅಧ್ಯಕ್ಷರ ಚುನಾವಣೆ ಒಂದು ನ್ಯಾಯಯುತವಾದ ಚುನಾವಣೆ ಆಗಬೇಕಿತ್ತು. ನಮ್ಮಲ್ಲಿ ಇರೋರು 6 ಜನವು ನಾನು ಅರ್ಹರು ಅಂತ ಹೇಳ್ತಿದ್ದೀನಿ. ಅದಕ್ಕೆ ಈಗಲೂ ನಾನು ಆ ಮಾತಿಗೆ ಬದ್ಧ. ಆದರೆ ನಮ್ಮ ಒಬ್ಬ ಸದಸ್ಯನ ಅವ್ರು ಯಾವ ರೀತಿ ಇದು ಮಾಡಿದ್ರೋ ಗೊತ್ತಿಲ್ಲ, ಅಂತೂ ತಗೊಂಡೋಗಿ ಮುಚ್ಚಿಟ್ಟಿದ್ದಾರೆ. ಅಂದರೆ ನಮಗೆ 5 ಸೀಟ್ ಆದರೆ ಅವರಿಗೆ 6 ಸೀಟ್ ಆಗುತ್ತೆ ಅಂತನೋ ಅಥವಾ ಅವ್ರನ್ನ ಕರ್ಕೊಂಬಂದು ವೋಟ್ ಮಾಡಿಸ್ಬೋದು ಅಂತ ಅನ್ಕೊಂಡಿದ್ರು ಗೊತ್ತಿಲ್ಲ. ಬಟ್ ಅವ್ರನ್ನ ಇವತ್ತು ಕರ್ಕೊಂಬಂದಿಲ್ಲ. ಈ ರೀತಿಯ ಒಂದು ವಾಮ ಮಾರ್ಗದಿಂದ ನಾವು ಅಧಿಕಾರ ಗದ್ದುಗೆ ಇರ್ತೀವಿ ಅಂತ ಹೊರಟರು. ನಮ್ಮ ಕಡೆ ಈಗೇನು ಪ್ರಕಾಶ್ ಕುಮಾರ್ ಅವರು ಹೇಳ್ದಂಗೆ ದೇವರು ನಮ್ಮ ಕಡೆ ಇದ್ದಾರೆ ಅನ್ನೋದಕ್ಕೆ ಇವತ್ತು ಚುನಾವಣೆ ಮುಂದೂಡಿದೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.